ನೋಡಿ, ರಾಜಮುಡಿ ಒಗ್ಗರಣೆ ದೋಸೆ ಮಾಡಿದ್ದೀನಿ. ರಾತ್ರಿನೇ ಒಂದು ಲೋಟ ನೆನೆಸಿಟ್ಟಿದ್ದೀನಿ, ಬೆಳಗ್ಗೆ ರುಬ್ಬಿಟ್ಕೋಬೇಕು ನೀರಾಗಿ. ಇದು ಜೀರಿಗೆ, ಮೆಣಸು, ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೋಬೇಕು. ಮೆಣಸನ್ನ ಕುಟಾಣಿಲಿ ಹಾಕಿ ತರ್ತರಿಯಾಗಿ ಕುಟ್ಟಿ ಹಾಕಿ ಚೆನ್ನಾಗಿರುತ್ತೆ. ಇದು ಕರಿಬೇವು ಜಾಸ್ತಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಎಣ್ಣೆ ಕಾಯಿಸ್ಬಿಟ್ಟು ಸಾಸಿವೆ ಹಾಕ್ಕೋಬೇಕು, ಜೀರಿಗೆ ನಾವು ತೆಗೆದಿಟ್ಟಿದ್ದೀವಲ್ಲ ಅದನ್ನೆಲ್ಲ ಹಾಕ್ಕೋಬೇಕು, ಕೊತ್ತಂಬರಿ ಒಂದು ಬಿಟ್ಟು ಎಲ್ಲ ಒಗ್ಗರಣೆ ಮಾಡ್ಕೊಂಬಿಟ್ಟು ಕೊತ್ತಂಬರಿನ ಹಿಟ್ಟೊಳಗೆ ಹಾಕ್ಕೊಳ್ಳಿ. ರಾತ್ರಿ ನೆನೆಸ್ಬಿಟ್ರೆ ಬೆಳಿಗ್ಗೆ ಮಾಡ್ಕೋಬೋದು, ಎರಡು ಅವರ್ ನೆಂದರೆ ಸಾಕು. ಬೆಳಿಗ್ಗೆ ಆದರೆ ಬೇಗ ಆದರೂ ಮಾಡ್ಕೊಳ್ಳಿ. ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಆ ಹಿಟ್ಟಿಗೆ ಉಪ್ಪು ಹಾಕಿಟ್ಟಿದ್ದೀನಿ. ನೀರಿಗೆ ನೋಡಿ, ಸೇಮ್ ನೀರು ದೋಸೆಗೆ ಹೆಂಗೆ ರುಬ್ಕೋತೀವೋ ಅದೇ ಥರ ರುಬ್ಕೊಂಡು ನೀರಾಗಿ ಮಾಡ್ಕೋಬೇಕಷ್ಟೆ. ನೋಡಿ, ಈ ಥರ ಹೆಂಚಿಟ್ಬಿಟ್ಟು ಎಣ್ಣೆ ಫುಲ್ಲು ಹಾಕಬೇಕು. ಫಸ್ಟ್ ದೋಸೆಗಲ್ವ ಕರೆಕ್ಟಾಗಿ ಹಾಕಬೇಕು. ಈ ಥರ ಒಂದು ಸೋಟ್ ತಗೊಂಡು ಹಿಂಗೆ ಹಾಕಿದರೆ ಸಾಕು ನೋಡಿ. ಇದು ಸ್ವಲ್ಪ ಗ್ಯಾಪ್ ಬಂದರೆ ಸ್ವಲ್ಪ ಸ್ವಲ್ಪ ಆಮೇಲೆ ಹಾಕ್ಕೊಳ್ಳಿ. ಮೇಲೊಂದು ಎರಡು ಮೂರು ಡ್ರಾಪು ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಫಸ್ಟ್ ದೋಸೆ ಮಾತ್ರ ಸ್ವಲ್ಪ ಹಿಂಗೆ ಸೈಡ್ ಸೈಡ್ ಅಂದ್ಕೊಂಡು ತೆಗಿಬೇಕು. ಆಮೇಲೆ ಒಂದು ದೋಸೆ ಅದೇ ಎದ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ತಿನ್ನೋಕ್ಕೆ, ತುಂಬಾ ರುಚಿ ಇರುತ್ತೆ. ಈಸಿಯಾಗಿ ಮಾಡ್ಕೋಬೋದು. ನಾವು ರುಬ್ಬಿ ಮಾಡೋದ್ರಿಂದ ಒಂದು ಕಟ್ಟಾಗಲ್ಲ. ನೋಡಿ, ಎರಡನೇ ದೋಸೆ ಎಷ್ಟು ಚೆನ್ನಾಗಿ ಬಂತು. ಈ ಥರ ಮಾಡಿಟ್ಕೊಂಡು ನಾಲ್ಕು ಐದು ತಿಂತಾರೆ ಒಬ್ಬೊಬ್ಬರು. ಮಾಡ್ಕೊಳ್ಳಿ, ಒಂದೆರಡು ಮಾಡಿ ಫಸ್ಟ್ ಕೊಟ್ಬಿಡಿ, ಆಮೇಲೆ ಒಂದೊಂದೇ ಬಿಸಿದು ಮಾಡಿಕೊಡಿ. ಇನ್ನೂ ಚೆನ್ನಾಗಿ ತಿನ್ನೋರು ಆರು ಏಳಾದರೂ ತಿನ್ಬೋದು.